ಇದು ವಿಷಯ ಒಟ್ಟಾರೆ ಇದು ಥರ ಆಗಿರಲಿಲ್ಲ.
ಇದು ಬಹುಶಃ ಕೊಪ್ಪಳದ ಇತಿಹಾಸದಲ್ಲಿ ಇಂಥ ಒಂದು ದುರ್ಘಟನೆ ನಡೆದಿರ್ತಕ್ಕಂಥದ್ದು ನಿನ್ನೆ ಭಾಳ ನೋವಿನ ಸಂಗತಿ. ಯಾಕಂತೇಳಿದರೆ ಅನೇಕ ವಿಚಾರಗಳಲ್ಲಿ ಇಲ್ಲಿ ಎಲ್ಲ ಜಾತಿ ಜನಾಂಗದವರು ಕೂಡ ಒಕ್ಕೂಟಿನಿಂದ ಅಣ್ಣತಮ್ಮಗಳಾಗಿ ಜೀವನ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಎಂಥೇ ಸಮಸ್ಯೆ ಬಂದರೂ ಕೂಡ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಪರಿಹಾರ ಕಂಡ್ಕೊಳ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ನಮ್ಮ ಕ್ಷೇತ್ರದ ಜನ ಇವತ್ತಿದ್ದಾರೆ. ಈ ಘಟನೆ ನಡಿಬಾರ್ದಾಗಿತ್ತು. ಇವತ್ತು ನಡೆದಿರ್ತಕ್ಕಂಥದ್ದು ಭಾಳ ನೋವಿನ ಸಂಗತಿ ಇವತ್ತು ನಮಗೆ ತಂದಿದೆ. ಇವತ್ತು ಅವರು ತಂದೆಯವರು ಎಲ್ಲ ಮುಖಂಡರುಗಳು ಇವತ್ತು ಅವ್ರ ಒತ್ತಾಯ ಏನಪ್ಪ ಅಂದರೆ, ಇವತ್ತು ಯಾರು ಮಾಡಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಅವರಿಗೆ ಈ ಒಂದು ಘಟನೆಗೆ ಅವರ ಕುಟುಂಬಕ್ಕೆ ಇವತ್ತು ನ್ಯಾಯ ಸಿಗ್ಬೇಕಂತಕ್ಕಂಥ ಒತ್ತಾಯವನ್ನು ಇವತ್ತು ಮಾಡಿದ್ದಾರೆ. ಹಾಗಾಗಿ ನಾನು ಕೂಡ ಅಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ, SP ಅವರಿಗೆ ನಾನು ಕೂಡ ಮಾತನಾಡಿದ್ದೇನೆ. ಯಾರೇ ಇರಲಿ, ಯಾವುದೇ ಸಮಾಜದವರು ಇರಲಿ, ಇಂಥ ಘಟನೆ ಆಗಿರ್ತಕ್ಕಂಥದ್ದು ಭಾಳ ನೋವು ತಂದಿದೆ. ಅವ್ರ ಮೇಲೆ ಆ್ಯಕ್ಷನ್ ಆಗಬೇಕು, 100ಕ್ಕೆ 100ರಷ್ಟು ಆಗ್ಬೇಕಂತೇಳಿ ಒತ್ತಾಯವನ್ನು ಈ ಸಂದರ್ಭ
ಅಲ್ಲಿ ಈಗ ಪೊಲೀಸ್ ವೈಫಲ್ಯ ಅನಿಸುತ್ತೆ. ಯಾಕಂದರೆ ಆ ಹುಡುಗ ನಿನ್ನೆ ದಿನ ಅದನ್ನು ಮಚ್ಚಿ ಹಿಡ್ಕೊಂಡು ಇನ್ಸ್ಟಾಗ್ರಾಮ್ಗೆ ಹಾಕ್ತಾನೆ, ರೀಲ್ಸ್ ಮಾಡ್ತಾರೆ, ರೀಲ್ಸನ್ನು ಬೈಕ್ ವೀಲಿಂಗ್ ಮಾಡ್ತಾರೆ. ಇವನ ಮೇಲೆ ಯಾಕೆ ಪೊಲೀಸ್ ನೋಡೋದಿಲ್ಲ ಅಂತ.
ತಗೋಬೇಕಿತ್ತು, ಮುಂಜಾಗ್ರತೆ ವಹಿಸಬೇಕಾಗಿತ್ತು. ಬಟ್ ರೀಲ್ಸು ಆಗ್ತಕ್ಕಂಥ ಸಂದರ್ಭದಲ್ಲಿ ಮಾಹಿತಿ ಬಂದಿದೇನೋ ಇಲ್ಲೋ ನನಗೆ ಗೊತ್ತಿಲ್ಲ. ಸೊ ಅಧಿಕಾರಿಗಳು ತಕ್ಷಣ ಅವರನ್ನು ವಶಪಡಿಸಿಕೊಳ್ತಕ್ಕಂಥ ಕೆಲಸ ಆಗಿದೆ ಅಂತೇಳಿ ನಾನು ಕೇಳಿದ್ದೇನೆ. ಸೊ ಈ ಥರ ಘಟನೆ ಇದು ನಮಗೆ ನಮ್ಮ ಕ್ಷೇತ್ರದಲ್ಲೇ ಇದು ಹೊಸದಾದಂಥ ಘಟನೆ. ಸೊ ಯಾರೇ ಆಗಲಿ ಇವರು ಅಥವಾ ಅವ್ರ ಕುಟುಂಬಕ್ಕೆ ಶಕ್ತಿ ತುಂಬುವಂಥ ಕೆಲಸ ಇವತ್ತು ಇಂಥ ಅನ್ಯಾಯ ಆದಾಗ ಆಗೋದಿಲ್ಲ. ಹಾಗಾಗಿ ಅವರಿಗೆ ನಾನು SP ಅವರಿಗೆ, ಅಧಿಕಾರಿಗಳಿಗೆ ನಾನು ಅವರಿಗೆ ವಿಶೇಷವಾದಂಥ ಮನವಿ ಮಾಡಿದ್ದೇನೆ. ತಕ್ಕ ಶಿಕ್ಷೆಯನ್ನು ಅಪರಾಧಿಗಳಿಗೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿದ್ದೇನೆ.